ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು. ಶುಕ್ರವಾರ ಇಪ್ಪತ್ತನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಅಪೋಸ್ತಲರ ಕೃತ್ಯಗಳು ಮೊದಲನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನ. ಆದುದರಿಂದ ಕರ್ತನಾದ ಯೇಸು ನಮ್ಮಲ್ಲಿ ಬರುತ್ತಾ ಹೋಗುತ್ತಾ ಇದ್ದ ಕಾಲವೆಲ್ಲ, ಅಂದರೆ ಯೋಹಾನನು ದೀಕ್ಷಾ ಸ್ನಾನ ಮಾಡಿಸಿದ್ದು ಮೊದಲುಗೊಂಡು ಯೇಸು ನಮ್ಮ ಬಳಿಯಿಂದ ಮೇಲಣ ಲೋಕವನ್ನೇರಿದ ದಿನವರೆಗೂ ನಮ್ಮ ಜೊತೆಯಲ್ಲಿದ್ದವರೊಳಗೆ ಒಬ್ಬನು ನಮ್ಮೊಂದಿಗೆ ಆತನ ಪುನರುತ್ಥಾನದ ವಿಷಯದಲ್ಲಿ ಸಾಕ್ಷಿ ಹೇಳುವವನಾಗಬೇಕು ಅಂದನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಸೇವಕರಿಗಿಂತಲೂ ಸೇವೆ ಹೆಚ್ಚಿನದು, ದೇವರ ನಿಯೋಗ ಮುಖ್ಯವಾದದ್ದು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ಹೊತ್ತಿನ ವಾಕ್ಯದ ಶೀರ್ಷಿಕೆ ಮುಂದೆ ಹೋಗೋಣ. ಕರ್ತನಲ್ಲಿ ಪ್ರಿಯರೇ, ಈ ಒಂದು ಸಂದರ್ಭ ನಾವು ನೋಡುವುದಾದರೆ, ಹನ್ನೆರಡು ಅಪೋಸ್ತಲರನ್ನು ಯೇಸು ಕ್ರಿಸ್ತನು ತನ್ನ ನಿಯೋಗಕ್ಕೋಸ್ಕರವಾಗಿ ಆರಿಸಿಕೊಂಡಿದ್ದನು. ದೇವರ ನಿಯೋಗ ಅಂದರೆ ಲೋಕದೊಳಕ್ಕೆ ಸೇವೆ ಮಾಡುವುದಕ್ಕೋಸ್ಕರವಾಗಿ, ದೇವರ ಪ್ರೀತಿಯನ್ನು ಹಂಚುವುದಕ್ಕೋಸ್ಕರವಾಗಿ ಆರಿಸಿಕೊಂಡ ಹನ್ನೆರಡು ಮಂದಿಯಲ್ಲಿ ಯೂದನು ತಪ್ಪಿ ಹೋದನು. ಆ ಕಾರಣದಿಂದಾಗಿ ಈ ಎಲ್ಲ ಅಪೋಸ್ತಲರು ಸೇರಿ ಒಂದಾಗಿ ಒಮ್ಮನಸ್ಸಿನಿಂದ ಮತ್ತೊಬ್ಬನನ್ನು ಆರಿಸಿಕೊಂಡು ನಮ್ಮ ಸೇವೆ ಮುಂದುವರಿಸಿಕೊಳ್ಳಬೇಕೆಂಬುದಾಗಿ ಅವರೆಲ್ಲರೂ ಒಟ್ಟಾಗಿ ಮತ್ತೀಯನನ್ನು ಚೀಟಿಯ ಮೂಲಕವಾಗಿ ಆರಿಸಿಕೊಂಡರು. ದೇವರು ತಾನೇ ಮತ್ತೀಯನನ್ನು ಅವರಿಗೋಸ್ಕರವಾಗಿ ಅವರೊಂದಿಗೆ ಸೇವೆಯಲ್ಲಿ ಕೊಟ್ಟಿದ್ದಾನೆಂಬುದಾಗಿ ಅವರು ಸೇವೆಯಲ್ಲಿ ಮುಂದುವರೆದರು. ಇದರಲ್ಲಿ ನಾವು ಗಮನಿಸಬೇಕಾದಂಥ ವಿಚಾರ ಏನಂದರೆ, ನಿಯೋಗ ದೇವರದು ಯಾವಾಗಲೂ ಇರುವಂಥದ್ದು, ಮುಂದುವರಿಯುವಂಥದ್ದು. ಆದರೆ ವ್ಯಕ್ತಿಗಳು ಅಂದರೆ ಒಬ್ಬ ವ್ಯಕ್ತಿ ತಪ್ಪಿ ಹೋದಾಗ ಮತ್ತೊಬ್ಬ ವ್ಯಕ್ತಿ ಆ ಸ್ಥಳವನ್ನು ಪೂರ್ತಿಗೊಳಿಸುತ್ತಾ ಸೇವೆಯನ್ನು ಮುಂದುವರಿಸುವಂಥದ್ದು ನಾವು ನೋಡುತ್ತಾ ಬಂದಿದ್ದೇವೆ. ಹೀಗೆ ಸಭೆ ದೇವರ ನಿಯೋಗವನ್ನೇ ಮಾಡುತ್ತಾ, ಅನುಸರಿಸುತ್ತಾ, ಸೇವೆ ಮಾಡುತ್ತಾ ಇಡೀ ಲೋಕದಲ್ಲಿ ಈವರೆಗೂ ಮುಂದುವರೆದೇ ಬಂದಿದೆ. ಹೀಗೆ ವ್ಯಕ್ತಿಗಳಾಗಲಿ ಸೇವಕರಾಗಲಿ ನಿಯೋಗಕ್ಕಾಗಲಿ ಸೇವೆಗಾಗಲಿ ಮುಖ್ಯವಾದರೂ ಕ್ಷಣ ಮಾತ್ರವಷ್ಟೇ.
ವ್ಯಕ್ತಿಗಳು ಮತ್ತು ಸೇವಕರು ಸ್ವಲ್ಪ ಕಾಲದಲ್ಲಿ ದೇವರು ನೇಮಿಸಿದಂಥ ಸಮಯದಲ್ಲಿ ಆ ಸೇವೆ ಮಾಡಿದ ನಂತರ ಅವರ ಸ್ಥಳವನ್ನು ಮತ್ತೊಬ್ಬರು ಬಂದು ಆ ಕೆಲಸ ಮಾಡುತ್ತಾ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗಿರುವಂಥದ್ದು ನಾವು ನೋಡುತ್ತಾ ಬಂದಿದ್ದೇವೆ. ನಾವು ಕಲಿತುಕೊಳ್ಳಬೇಕಾದಂಥ ವಿಚಾರ ಏನೆಂದರೆ, ನಮ್ಮನ್ನು ದೇವರು ಒಂದು ಸೇವೆಯಲ್ಲಿ ಉಪಯೋಗಿಸಿಕೊಳ್ಳುವಾಗ ಅದು ಕ್ಷಣ ಕಾಲ ಮಾತ್ರ, ಆದರೆ ನಿಯೋಗ ಅಥವಾ ಸೇವೆ ಅದು ನಿರಂತರವಾಗಿ ನಡಕೊಂಡು ಬಂದಿರತಕ್ಕಂಥದ್ದು. ಇದು ದೇವರ ನಿಯೋಗ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ನಮ್ಮ ಪಾತ್ರವನ್ನು ನಮಗೆ ಕೊಟ್ಟಂಥ ಸಮಯದಲ್ಲಿ ಯಥಾರ್ಥವಾಗಿ ಮಾಡೋಣ, ದೇವರ ಮಹಿಮೆಗೋಸ್ಕರವಾಗಿ ಮಾಡೋಣ. ನಮ್ಮ ಸಮಯ ಆದ ನಂತರ ಸೇವೆ ನಿಲ್ಲದೆ ಮುಂದುವರಿಯುತ್ತಾ ಹೋಗುತ್ತದೆ. ದೇವರು ತಾನೇ ನಡೆಸುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರ. ಕರ್ತನೇ, ದಯಮಯ ಸ್ವಾಮಿಯೇ, ಕೊಟ್ಟಂತೆ ಈ ಅಮೂಲ್ಯವಾದಂಥ ಸಮಯಕ್ಕೂ ಮತ್ತು ನಮಗೆ ಎಚ್ಚರಿಕೆಯ ಮಾತಿಗೂ ನಿನಗೆ ಸ್ತೋತ್ರ ಹೇಳುತ್ತೇವೆ. ನಾವು ಕೆಲವು ಕಾಲಕ್ಕೆ ಮಾತ್ರ, ನಿರಂತರವೂ ಸೇವೆ ನಿಯೋಗ ಇರುವಂಥದ್ದೇ ತಿಳಿದು ನಮ್ಮ ಸೇವೆ ಯಥಾರ್ಥವಾಗಿ ಮಾಡುವಂತೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೇನ್.